ಆಶೀರ್ವಾದಕ್ಕಿಂತ ಈ ಪಿತೃಪಕ್ಷದಲ್ಲಿ ನಮಗೆ ಹಿರಿಯರ ಆಶೀರ್ವಾದ ಅಂದರೆ ಪಿತೃಗಳ ಆಶೀರ್ವಾದ ನಮಗೆ ತುಂಬ ಮುಖ್ಯ. ಅವರು ಮನಸ್ಸು ಮಾಡಿದರೆ ಉಂಟಲ್ಲ, ಪಿತೃಗಳು ಮನಸ್ಸು ಮಾಡಿದರೆ ನಮ್ಮನ್ನು ನಾವು ಮೇಲ್ಗಡೆ ಕೂಡ ಹೋಗ್ತೇವೆ, ಅಥವಾ ಅವರಿಗೆ ನಾವು ಮನಸ್ಸಿಗೆ ನೋಯಿಸಿದರೆ ಅಥವಾ ತಪ್ಪು ತಪ್ಪು ಕೆಲಸ ಮಾಡಿದ್ರೆ ಉಂಟಲ್ಲ, ಕೆಳಗಡೆ ಕೂಡ ಬೀಳುವ ಸಾಧ್ಯತೆ ಇರ್ತದೆ. ಅದು ಎರಡೂ ಕೂಡ ನಮ್ಮ ಪಿತೃಗಳ ಕೈಯಲ್ಲಿ ಉಂಟು. ನಾವು ಒಳ್ಳೆಯದಾಗೋದು ಕೂಡ ಅವರೇ ಮಾಡೋದು, ಕೆಟ್ಟದಾಗೋದು ಕೂಡ ಅವರೇ ಮಾಡೋದು. ಆ ಕಾರಣಕ್ಕೆ ಈ 15 ದಿವಸದಲ್ಲಿ ನಾನು ಹೇಳಿದ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳಿ. ನಮಸ್ತೆ ಫ್ರೆಂಡ್ಸ್, ಇವತ್ತು ಕೂಡ ನಾನು ಪಿತೃಪಕ್ಷದ ಬಗ್ಗೆಯೇ ಮಾಹಿತಿ ನೀಡ್ತಾ ಇದ್ದೇನೆ. ತುಂಬ ಜನರಿಗೆ ಈ ವಿಷಯ ಗೊತ್ತೇ ಇಲ್ಲ. ನಾನು ಈ ವಿಷಯದ ಬಗ್ಗೆ ಯಾರಾದರೂ ವಿಡಿಯೋ ಮಾಡಿದಾರಾ ಅಂತ ಹೇಳ್ಕೊಂಡು ಕೂಡ ಸರ್ಚ್ ಮಾಡಿದ್ದೇನೆ. ನನಗೆ ಕೂಡ ಆ ಥರ ವಿಡಿಯೋ ಸಿಗಲಿಲ್ಲ. ಅಂದರೆ ಆದರೆ ಸರ್ಚ್ ಮಾಡುವಾಗ ಏನಾಗಿದೆ ಅಂತ ಹೇಳಿದ್ರೆ, ಪಿತೃಪಕ್ಷದ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ ಆಗಿ ಹೇಳಿದ್ದಾರೆ. ಆದರೆ ನಾನು ಇವಾಗ ಹೇಳ್ತಾ ಇರೋ ವಿಷಯವನ್ನು ಯಾರು ಕೂಡ ಹೇಳಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾಕಂತ ಹೇಳಿದರೆ, ಈ ತಪ್ಪನ್ನು ನಾವು ಮಾಡಿದ್ರೆ ಉಂಟಲ್ಲ, ನೀವು ಎಷ್ಟೇ ದೊಡ್ಡ ಪುರೋಹಿತರನ್ನು ಕರೆದುಕೊಂಡು ಬಂದು ಶ್ರಾದ್ದ ಮಾಡಿಸಿದ್ರು ಕೂಡ ನಿಮಗೆ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ನಿಮ್ಮ ಪಿತೃಗಳಿಗೆ ಉಂಟಲ್ಲ, ಪಿತೃಗಳಿಗೆ ಮುಕ್ತಿ ಸಿಗುವುದಿಲ್ಲ, ಮತ್ತು ನಿಮಗೆ ಪಿತೃ ಶಾಪ ಕೂಡ ಸಿಗ್ತದೆ. ಆ ಕಾರಣಕ್ಕೆ ಹೇಳಿದ್ದು. ಮತ್ತು ನಿಮ್ಮದು ಋಣ ಕೂಡ ಕಳೆಯುವುದಿಲ್ಲ. ಅದಕ್ಕೆ ನಾನು ಯಾವ ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ದಯವಿಟ್ಟು ಈ ವರ್ಷ ನೋಡಿ, ತುಂಬ ಜನ ಈ ತಪ್ಪನ್ನು ಮಾಡಿರಬಹುದು ನನ್ನ ಅನಿಸಿಕೆ. ಯಾಕಂತ ಹೇಳಿದರೆ ನಾನು ಆ ಕಡೆ ಈ ಕಡೆ ನೋಡ್ತೇನಲ್ವ, ಆವಾಗ ನನಗೆ ಎಣಿಸ್ತದೆ, ಛೇ ಅವರಿಗೆ ಗೊತ್ತಿಲ್ಲ ಇರಬೇಕು, ಅದಕ್ಕೆ ಅವರು ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನಾನು ಎಣಿಸ್ತಾ ಇದ್ದೆ. ಅದಕ್ಕೆ ಈ ವರ್ಷ ಆಗಿದ್ದು ಆಗೋಯ್ತು, ಇನ್ನು ಮುಂದಿನ ವರ್ಷದಿಂದ ಆದರೂ ನೀವು ಈ ತಪ್ಪನ್ನು ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ನೀವು ಈ ತಪ್ಪನ್ನು ಮಾಡಿದ್ರೆ ಉಂಟಲ್ಲ, ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗುವುದಿಲ್ಲ ಅಂತ ಹೇಳ್ಕೊಂಡು. ಅದು ಯಾವ ತಪ್ಪು ಅಂತ ಹೇಳ್ಕೊಂಡು ಹೇಳ್ತೇನೆ. ಬರೀ 3 ಮಾತ್ರ ಇರೋದು ಆಯ್ತಾ, ತುಂಬ ದೊಡ್ಡದೇನೂ ಇಲ್ಲ. 3 ತಪ್ಪುಗಳನ್ನು ಮಾಡಬಾರ್ದು ಯಾವುದೇ ಸಮಯದಲ್ಲಿ. ಈ ವರ್ಷ ಅಂತ ಪಿತೃಪಕ್ಷ, ಯಾವ ಪಿತೃಪಕ್ಷದ ಸಮಯದಲ್ಲಿ ಕೂಡ ಈ ತಪ್ಪನ್ನು ಮಾಡಬಾರ್ದು. ಅದು ಯಾವುದು ತಪ್ಪು ಅಂತ ಹೇಳಿದ್ರೆ, ಫಸ್ಟ್ ಏನಂತ ಹೇಳಿದ್ರೆ, ಪಿತೃಪಕ್ಷದ ಸಮಯದಲ್ಲಿ ಆಯ್ತಾ, ಪಿತೃಪಕ್ಷದ ಸಮಯದಲ್ಲಿ ನೀವು ಯಾವ ಸಂಬಂಧಿಕರ ಮನೆಗೂ ಕೂಡ ಹೋಗಬಾರ್ದು. ಸಂಬಂಧಿಕರು ಅಂತ ಹೇಳ್ಕೊಂಡಲ್ಲ, ಬೇರೆ ಯಾರ ಮನೆಗೂ ಕೂಡ ಹೋಗಬಾರ್ದು ಆಯ್ತಾ. ನಿಮ್ಮ ಮನೆಯಲ್ಲೇ ನೀವಿರಬೇಕು, ಬಿಟ್ಟರೆ ಬೇರೆಯವರ ಮನೆಗೆ ಹೋಗಬಾರ್ದು. ಇವಾಗ ಅಕಸ್ಮಾತ್ ಎಂತ ಆಗ್ತದೆ ಅಂತ ಹೇಳಿದ್ರೆ, ಕೆಲವರ ಮನೆಯಲ್ಲಿ ಪಿತೃಪಕ್ಷಕ್ಕೆ ಅಂದರೆ ಅವರು ತೀರ್ಕೊಂಡವರಿಗೆ ಕೆಲಸ ಮಾಡ್ತಾ ಇರ್ತಾರೆ ಅವರ ಮನೆಯಲ್ಲಿ, ನಿಮ್ಮನ್ನು ಕರೆದಿರ್ತಾರೆ, ಬನ್ನಿ ಊಟಕ್ಕೆ ಬನ್ನಿ ಅಂತ ಹೇಳ್ಕೊಂಡು ಕರೀತಾರೆ ಆಯ್ತಾ. ನೀವು ದಯವಿಟ್ಟು ಆ ಥರ ನೀವು ತಪ್ಪು ಮಾಡಲೇಬಾರ್ದು. ಇವಾಗ ನಿಮ್ಮ ಮನೆಯಲ್ಲಿ ಪಿತೃಗಳ ಕಾರ್ಯನ ಮಾಡಲಿಕ್ಕೆ ಉಂಟು ಅಂತ ಹೇಳ್ಕೊಂಡಾದರೆ, ಅಥವಾ ನಿಮ್ಮ ಮನೆಯಲ್ಲಿ ನೀವು ಮಾಡ್ತೀರಾ ಅಂತ ಹೇಳ್ಕೊಂಡಾದರೆ, ನೀವು ಅಥವಾ ಪಿತೃಪಕ್ಷದಲ್ಲಿ ಪಾಲನೆ ಮಾಡಿ ಮಾಡದೇ ಇರಿ ಅಂದರೆ, ಕೆಲವರು ಮನೆಯಲ್ಲಿ ಮಾಡ್ತಾರೆ, ಕೆಲವರು ಮನೆಯಲ್ಲಿ ಮಾಡೋದಿಲ್ಲ ಅಲ್ವಾ. ಆ ಕಾರಣಕ್ಕೆ ಹೇಳಿದ್ದು, ನೀವು ಮಾಡಿ ಮಾಡದೇ ಇರಿ. ಆದರೆ ಪಿತೃಪಕ್ಷದ ಸಮಯದಲ್ಲಿ ಉಂಟಲ್ಲ, ಯಾರ ಮನೆಗೂ ಕೂಡ ಹೋಗ್ಲಿಕ್ಕಿಲ್ಲ, ಸಂಬಂಧಿಕರ ಮನೆಗೂ ಕೂಡ ಹೋಗ್ಲಿಕ್ಕಿಲ್ಲ, ನಿಮ್ಮ ಫ್ರೆಂಡ್ಸ್ಗಳ ಮನೆಗೂ ಕೂಡ ಹೋಗ್ಲಿಕ್ಕಿಲ್ಲ, ಬೇರೆಯವರ ಮನೆಯಲ್ಲಿ ಊಟ ಹೋಗಲಿ, ಒಂದು ಲೋಟ ನೀರು ಕೂಡ ಕುಡಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ತಪ್ಪು ಮಾಡಿದ್ರೆ ಉಂಟಲ್ಲ, ನಿಮ್ಮ ಪಿತೃಗಳಿಗೆ ಬೇಸರ ಆಗ್ತದೆ. ಯಾಕಂತ ಹೇಳಿದ್ರೆ, ನೀವು ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಅವರ ಮನೆಯಲ್ಲಿ ತೀರ್ಕೊಂಡಿರ್ತಾರಲ್ಲ, ಅವರಿಗೆ ಅವರು ಶ್ರಾದ್ದ ಆಗಲಿ ಮತ್ತು ಇದು ಬೇರೆ ಯಾವುದು ಕೆಲಸ ಕೂಡ ಮಾಡ್ತಾ ಇರೋದಿಲ್ಲ. ಆದರೆ ಬೇರೆ ಯಾರೋ ಒಬ್ಬರು ಊಟಕ್ಕೆ ಕರೆದ್ರು ಅಂತ ಹೇಳ್ಕೊಂಡು ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋದು. ಕೆಲವರು ನಾನ್ ವೆಜ್ ಅಡುಗೆ ಮಾಡಿರ್ತಾರೆ, ನಾನ್ ವೆಜ್ ಅಡುಗೆ ಮಾಡಿದೆ ಅಂತ ಹೇಳ್ಕೊಂಡು ಅವ್ರ ಮನೇಲಿ ನಾನ್ ವೆಜ್ ಅಡುಗೆ ಮಾಡಿದ್ರೆ ನಾನು ಊಟ ಮಾಡ್ಕೊಂಡು ಬರ್ತೇನೆ ಅಂತ ಹೇಳ್ಕೊಂಡು ಅವ್ರ ಮನೆಗೆ ಹೋಗಿ ನಾನ್ ವೆಜ್ ಊಟ ಮಾಡ್ಕೊಂಡು ಬರೋದು. ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೀವು ಏನು ಮಾಡಿದ್ರು ಕೂಡ, ನೀವು ಎಷ್ಟು ಕಡೆಗೆ ದೇವರ ಪ್ರಾರ್ಥನೆ ಮಾಡಿದರು, ದೇವರ ಪೂಜೆ ಮಾಡಿದ್ರು ಕೂಡ ಪಿತೃಗಳ ಆಶೀರ್ವಾದ ಇಲ್ಲದೆ ನೀವು ಏಳಿಗೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಲಾಸ್ಟ್ ತನಕ, ಕೊನೆಯ ತನಕ ನಿಮ್ಮ ಜೀವನ ಎಷ್ಟು ಉಂಟು ನೋಡಿ, ಅಲ್ಲಿಯ ತನಕ ನೀವು ಬೇರೆಯವರ ಮನೆಗೆ ಹೋಗಿ ಊಟ ಮಾಡುವ ಪರಿಸ್ಥಿತಿನೇ ಬರ್ತದೆ ಪಿತೃಪಕ್ಷದಲ್ಲಿ. ನೀವು ಎಷ್ಟೇ ಕ್ರಮಬದ್ಧವಾಗಿ ನಿಮ್ಮ ಮನೆಯಲ್ಲೂ ಮಾಡಿದರೂ ಕೂಡ ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ದಯವಿಟ್ಟು ಒಂದು ವೇಳೆ ನಿಮಗೆ ಹೋಗಲೇಬೇಕು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅವ್ರ ಮನೆಯಲ್ಲಿ ಹೋಗಿ ಹೋಗಿ ಬಂದು ಕೂಡ ಅವ್ರ ಮನೆಯಲ್ಲಿ ಒಂದು ಲೋಟ ನೀರು ಕೂಡ ಕುಡಿಬೇಡಿ. ನಿಮಗೆ ಹೋಗ್ತೀರಾ ಅಂತ ಹೇಳ್ಕೊಂಡು ಗೊತ್ತಿರ್ತಲ್ವ, ಒಂದು ಬಾಟಲ್ ನೀರನ್ನು ನೀವು ತಗೊಂಡು ಹೋಗಿ, ಮನೆಯಿಂದಲೇ ತಗೊಂಡು ಹೋಗಿ. ಅದನ್ನು ಬಿಟ್ಟು ನಿಮ್ಮ ಸಂಬಂಧಿಕರಾಗಲಿ ನಿಮ್ಮ ಫ್ರೆಂಡ್ಸ್ಗಳಾಗಲಿ ಯಾರ ಮನೆಯಲ್ಲೂ ಕೂಡ ಈ 15 ದಿವಸ ಪಿತೃಪಕ್ಷದ ಸಮಯದಲ್ಲಿ ಯಾವ ಕಾರಣಕ್ಕೂ ಒಂದು ಲೋಟ ನೀರು ಕೂಡ ಕುಡಿಲಿಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಪಿತೃಗಳಿಗೆ ಶಾಂತಿ ಸಿಗುವುದಿಲ್ಲ. ಮತ್ತು ನಿಮ್ಮ ಮನೆಯಲ್ಲೂ ಕೂಡ ಯಾವತ್ತೂ ಕಲಹ, ಕಿರಿಕಿರಿ ಇಂಥದ್ದೆಲ್ಲ ಘಟನೆ ನಡೀತಾ ಇರ್ತದೆ. ಮತ್ತು ಕೆಲವರ ಮನೆಯಲ್ಲಿ ಮಕ್ಕಳು ಅನಾರೋಗ್ಯ ಬೀಳುವುದು, ದೊಡ್ಡವರ ಆರೋಗ್ಯ ತಪ್ಪುವುದು, ಆ ಥರದ್ದೆಲ್ಲ ಸಮಸ್ಯೆ ಬರ್ತದೆ. ಜೊತೆಗೆ ಎಂತ ಆಗ್ತದೆ ಅಂತ ಹೇಳಿದರೆ ಅಪಮೃತ್ಯು ಬರುವ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ಕೆಲವೊಬ್ಬರು ಮನೆಯಲ್ಲಿ ನೀವು ನೋಡಿ, ಪಿತೃಪಕ್ಷದಲ್ಲಿ ಅವರು ಎಲ್ಲಿ ಕೂಡ ಯಾವ ಸಂಬಂಧಿಕರ ಮನೆಯಲ್ಲಿ ಕೂಡ ಹೋಗುವುದಿಲ್ಲ, ಯಾರ ಮನೆಯಲ್ಲಿ ಕೂಡ ನೀರು ಕುಡಿಯುವುದಿಲ್ಲ, ಯಾವ ಶುಭ ಕಾರ್ಯ ಕೂಡ ಮಾಡುವುದಿಲ್ಲ. ವರ್ಷದಲ್ಲಿ ಇದೊಂದು 15 ದಿವಸ ಮಾತ್ರ ಆಯ್ತಾ ನಿಮ್ಮ ಪಿತೃಗಳಿಗೆ ನೀವು ಮೀಸಲಾಗಿ, ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಹಿರಿಯರಿದ್ದಾರಲ್ಲ ಅವರಿಗೋಸ್ಕರ ಈ 15 ದಿವಸವನ್ನು ಮೀಸಲಿಡಿ. ಆಮೇಲೆ ಬೇಕಾದ್ರೆ ನೀವು ಯಾರ ಮನೆಯಲ್ಲಿ ಬೇಕಾದ್ರೆ ತಿನ್ನಿ, ಯಾರ ಮನೆಯಲ್ಲಿ ಬೇಕಾದ್ರೆ ಕುಡಿಯಿರಿ, ಯಾರ ಮನೆಯಲ್ಲಿ ಬೇಕಾದ್ರೆ ಮಲಗಿ, ಆಯ್ತಾ. ಅದನ್ನು ಯಾರು ಕೇಳೋದಿಲ್ಲ. ಈ 15 ದಿವಸ ಮಾತ್ರ ಈ ತಪ್ಪು ಮಾಡಬೇಡಿ, ನೀವೇ ಸಮಸ್ಯೆಗೆ ಸಿಕ್ಕಿಕೊಳ್ಳೋದು. ಏನು ಮಾಡಿದ್ರು ಕೂಡ ಆಮೇಲೆ ಈ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಆಮೇಲೆ ನೀವು ತೀರ್ಕೊಂಡ ನಂತರ ಕೂಡ, ಈಗ ಈ ತಪ್ಪನ್ನು ಯಾರು ಮಾಡ್ತಾ ಇದ್ದಾರೆ ನೋಡಿ, ಅವರು ತೀರ್ಕೊಂಡ ನಂತರ ಕೂಡ ಅವರ ಮಕ್ಕಳು ಕೂಡ ಅವರು ಈ ಕಾರ್ಯವನ್ನು ಮಾಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನಾವೇ ಮಕ್ಕಳಿಗೆ ಅಭ್ಯಾಸ ಮಾಡಿರ್ತೇವೆ, ಅವ್ರ ಮನೆಗೆ ಊಟಕ್ಕೆ ಹೋಗುದು, ಇವ್ರ ಮನೆಗೆ ಊಟಕ್ಕೆ ಹೋಗುದು, ಅವರು ಕರೆದ್ರಂತ ಅಲ್ಲಿಗೆ ಹೋಗುದು ಇಲ್ಲಿಗೆ ಹೋಗುದು, ಅದೆಲ್ಲ ನಾವು ಮಕ್ಕಳಿಗೆ ಅಭ್ಯಾಸ ಮಾಡ್ತೀವಲ್ಲ, ಮಕ್ಕಳು ಕೂಡ ಅದನ್ನೇ ಕಲ್ಕೊಂಡು ಬರ್ತಾರೆ. ಏನಂತ ಹೇಳಿದ್ರೆ ನಾವು ನಮ್ಮ ಅಪ್ಪ ಮನೆಗೆ ಹಿಡಿದಿದ್ರು ಕೂಡ ಪರವಾಗಿಲ್ಲ, ನಮ್ಮ ಸಂಬಂಧಿಕರ ಮನೆಗೆ ಹೋಗಿ ತಿನ್ಕೊಂಡು ಬರುವ ಅಂತ ಹೇಳ್ಕೊಂಡು ಹೋಗ್ತಾರೆ. ಅದಕ್ಕೆ ಆ ಕಾರಣಕ್ಕೆ ಹೇಳಿದ್ದು, ನಿಮಗೂ ಕೂಡ ಮುಂದೆ ಮೋಕ್ಷ ಸಿಗುವುದಿಲ್ಲ, ಇವಾಗ ಇರುವ ಪಿತೃಗಳಿಗೆ ಕೂಡ ಮೋಕ್ಷ ಸಿಗುವುದಿಲ್ಲ. ಆ ಕಾರಣಕ್ಕೆ ಇಷ್ಟು ದಿವಸ ನೀವು ಈ ತಪ್ಪನ್ನು ಮಾಡ್ತಾ ಇದ್ರಂಟಲ್ಲ, ನಿಮ್ಮ ಪಿತೃಗಳಿಗೆ ಒಂದು ಕ್ಷಮೆ ಕೇಳಿ, ಅಂದರೆ ನನ್ನಿಂದ ತಪ್ಪಾಗಿದೆ, ನಮಗೆ ಗೊತ್ತಿರಲಿಲ್ಲ ಈ ವಿಷಯ ಅಂತ ಹೇಳ್ಕೊಂಡು ಪಿತೃಗಳ ಕ್ಷಮೆ ಕೇಳಿ. ಮತ್ತೆ ಇನ್ನು ಮುಂದೆ ಯಾವ ಕಾರಣಕ್ಕೂ ಕೂಡ ಪಿತೃಪಕ್ಷದ ಸಮಯದಲ್ಲಿ ಯಾರ ಮನೆಗೂ ಕೂಡ ಹೋಗ್ಲಿಕ್ಕೆ ಹೋಗಬೇಡಿ, ನೀರು ಕೂಡ ಕುಡಿಬೇಡಿ, ಊಟ ಅಂತೂ ಮಾಡಲೇಬೇಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವಾಗ ಎರಡನೇದು ಏನಂತ ಹೇಳಿದ್ರೆ, ಪಿತೃಪಕ್ಷದ ಸಮಯದಲ್ಲಿ ನಿಮಗೆ ಯಾರೇ ಆಗಲಿ ಬಿಳಿಯ ಬಣ್ಣದ ವಸ್ತುವನ್ನು ದಾನ ಕೊಟ್ಟರೆ ತಗೊಳ್ಬೇಡಿ. ದಾನ ಆಗಲಿ ಬೇರೆ ಯಾವುದಾಗ್ಲಿ ತಗೊಳ್ಳೋಕ್ಕೆ ಹೋಗಬೇಡಿ ಆಯ್ತಾ. ಬಿಳಿಯ ಬಟ್ಟೆ ಇರ್ಬೋದು, ಬಿಳಿಯ ಆಹಾರ ಇರ್ಬೋದು. ಬಿಳಿಯ ಆಹಾರ ಅಂದರೆ ಗೊತ್ತುಂಟಲ್ಲ ನಿಮಗೆ ಯಾವುದೆಲ್ಲ ಅಂತ, ಇದು ಯಾಕೆ ಅಂತ ಹೇಳಿದರೆ, ಇವಾಗ ತುಂಬ ಜನರಿಗೆ ಪಿತೃದೋಷ ಇರ್ತದೆ ಅಥವಾ ಪಿತ್ರದ್ದು ಏನಾದರೂ ಒಂದು ತೊಂದರೆ ಇರ್ತದೆ. ಅವಾಗ ಇವರು ಎಂತ ಮಾಡ್ತಾರೆ ಅಂತ ಹೇಳಿದರೆ ದಾನ ಮಾಡ್ತಾರೆ. ದಾನ ಮಾಡಿದ್ದು ನೀವು ಬೇರೆ ಬಣ್ಣದ್ದಾಗಿದ್ದರೆ ತಗೊಳ್ಬೋದು ಆಯಿತಾ, ಯಾವ ಬಣ್ಣದಾದರೂ ಕೂಡ ತಗೋಬೋದು. ಆದರೆ ಬಿಳಿಯ ಬಣ್ಣದ ವಸ್ತುವನ್ನು ಯಾವ ಕಾರಣಕ್ಕೂ ಕೂಡ ದಾನ ತಗೊಳ್ಳಿಕ್ಕೆ ಹೋಗಬೇಡಿ. ಆ ದಾನ ತಗೊಂಡ್ರೆ ಉಂಟಲ್ಲ, ನಿಮಗೆ ಕಷ್ಟ ಜಾಸ್ತಿ ಆಗ್ತದೆ. ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಅಭಿವೃದ್ಧಿ ಆಗೋದಿಲ್ಲ. ನಿಮ್ಮ ಮನೆಯಲ್ಲಿರುವ ಪಿತೃಗಳಿಗೆ ಮೋಕ್ಷ ಸಿಗುವುದಿಲ್ಲ ಆಯಿತಾ. ಯಾರ್ದೋ ಮನೆಯ ಪಿತೃಗಳಿಗೆ ನೀವು ಮೋಕ್ಷ ಕೊಡಲಿಕ್ಕೆ ಹೋಗಿ ಅವರದ್ದು ಪಿತೃದೋಷವನ್ನು ಸರಿ ಮಾಡಲಿಕ್ಕೆ ಹೋಗಿ ನೀವು ಇರುವ ದೋಷಗಳನ್ನೆಲ್ಲ ನಿಮ್ಮ ತಲೆ ಮೇಲೆ ಹಾಕ್ಕೊಳ್ತೀರ ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು, ಫಸ್ಟು ನಿಮ್ಮ ಮನೆಯ ಪಿತೃಗಳಿಗೆ ನೀವು ಹೇಗೆ ಶಾಂತಿ ಮಾಡೋದು, ಅವರಿಗೆ ಹೇಗೆ ಇದು ಖುಷಿ ಪಡಿಸೋದು, ಅವರು ನಿಮ್ಮನ್ನು ನೋಡ್ಲಿಕ್ಕೋಸ್ಕರನೇ ಒಂದು 15 ದಿವಸದ ಮಟ್ಟಿಗೆ ಭೂಮಿಗೆ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರಲ್ವ, ಅಂದರೆ ಯಮನೆ ಕಳಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರಲ್ವ, ಅವರನ್ನು ನೀವು ಈ 15 ದಿವಸ ಹೇಗೆ ಚಂದ ಮಾಡಿ ನೋಡಿಕೊಂಡು ಕಳಿಸುವುದು ಅಂತ ಹೇಳ್ಕೊಂಡು ಅದು ಮಾತ್ರ ನೀವು ಮಾಡೋದು ಬಿಟ್ಟರೆ ಬೇರೆಯವರು ಏನೇ ಮಾಡಲಿ ಅದು ದಾನ ತಗೊಳ್ಳಿಕ್ಕೆ ಹೋಗಬೇಡಿ ಆದಷ್ಟು ಆಯಿತಾ. ಬಿಳಿಯ ವಸ್ತು ಬೇರೆ ಬಣ್ಣದಾದರೂ ತಗೊಂಡ್ರೆ ಪರವಾಗಿಲ್ಲ, ಯಾಕಂದರೆ ಕೆಲವರು ದಾನ ಕೊಡುವ ಅಭ್ಯಾಸ ಇರುತ್ತೆ, ಪದ್ಧತಿ ಇಟ್ಕೊಂಡಿರ್ತಾರೆ. ಅಂಥವ್ರ ಹತ್ರ ಯಾವ ಕಾರಣಕ್ಕೂ ಕೂಡ ಬಿಳಿಯ ಬಣ್ಣದ್ದು ತಗೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಅಕಸ್ಮಾತು ಈ ಪಿತೃಪಕ್ಷದಲ್ಲಿ ಆಯಿತಾ ಮಕ್ಕಳನ್ನು ಹೊರಗಡೆ ಆಟ ಆಡಲಿಕ್ಕೆ ಬಿಡದೇ ಇರೋದು ಒಳ್ಳೆಯದು ಆಯಿತಾ ಆದಷ್ಟು. ಯಾಕಂತ ಹೇಳಿದರೆ ಎಲ್ಲ ಪಿತೃಗಳನ್ನು ಬಿಟ್ಟಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಅಂದರೆ ಎಲ್ಲ ಆತ್ಮಗಳನ್ನು ಬಿಟ್ಟಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಎಲ್ಲ ಆತ್ಮಗಳು ಒಳ್ಳೆಯವರೇ ಆಗಿರಬೇಕು ಅಂತ ಹೇಳ್ಕೊಂಡಲ್ಲ, ಇಲ್ಲ ಅಲ್ವಾ. ಕೆಲವರು ಒಳ್ಳೆಯದು ಆತ್ಮಗಳು ಇರ್ತದೆ, ಅದ್ರ ಜೊತೆಗೆ ಕೆಟ್ಟ ಆತ್ಮಗಳು ಕೂಡ ಇರ್ತದಲ್ವಾ. ಆ ಕಾರಣಕ್ಕೆ ನೀವು ಚಿಕ್ಕ ಮಕ್ಕಳನ್ನು ಆದಷ್ಟು ಆಟಕ್ಕೆ, ಅಂದರೆ ಬಿಸಿಲಿಗಾಗಲಿ ಮತ್ತು ತುಂಬ ಮರಗಳೆಲ್ಲ ಇರ್ತದೆ ನೋಡಿ, ಅಂಥ ಜಾಗದಲ್ಲಾಗಲಿ ಅಲ್ಲೆಲ್ಲ ಆಟ ಆಡಲಿಕ್ಕೆ ಕಳಿಸ್ಬೇಡಿ. ಯಾಕಂತ ಹೇಳಿದರೆ ಮಕ್ಕಳು ಆರೋಗ್ಯ ತಪ್ಪುವ ಚಾನ್ಸಸ್ ಇರ್ತದೆ. ಮತ್ತು ಕನಸಲ್ಲಿ ಮಾತಾಡುವ ಅಭ್ಯಾಸ ಇರ್ತದೆ, ಅಂದರೆ ಅವರಿಗೆ ಏನೋ ಕಣ್ಣು ನೋಡಿದಾಗ ಆಗ್ತದೆ ಅಥವಾ ಏನೋ ಒಂದು ತೊಂದರೆ ಆಗ್ತದೆ, ಅವರೆಂತ ಮಾಡ್ತಾರೆ, ಮಲಗಿದಲ್ಲೇ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಇವಾಗ ಒಂದು ವೇಳೆ ಉಂಟಲ್ಲ, ನಿಮ್ಮ ಮಕ್ಕಳಿಗೆ ಆರೋಗ್ಯ ತಪ್ಪಿದೆ ಈ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ ಆರೋಗ್ಯ ತಪ್ಪಿದೆ, ನೀವು ಡಾಕ್ಟರ್ ಹತ್ರ ಹೋದರೂ ಕೂಡ ನಿಮಗೆ ಗುಣ ಆಗ್ತಾ ಇಲ್ಲ, ಆ ಥರ ಎಲ್ಲ ಸಮಸ್ಯೆ ಇದ್ದರೆ, ಮತ್ತು ಮಕ್ಕಳು ರಾತ್ರಿ ಮಾತಾಡ್ತಾರೆ, ನಿದ್ದೆಯಲ್ಲಿ ಮಾತಾಡ್ತಾರೆ, ಮತ್ತು ಎದ್ದು ಕೂತ್ಕೊಳ್ತಾರೆ, ನಗ್ತಾರೆ, ಆ ಥರ ಎಲ್ಲ ಮಾಡ್ತಾರೆ ಅಂತ ಹೇಳ್ಕೊಂಡು ಆದರೆ ಏನು ಮಾಡಿ ಅಂತ ಹೇಳಿದರೆ, ಯಾರಾದರೂ ಬಡವರಿಗೆ ಆಯಿತಾ, ಬಡವರ ಮಕ್ಕಳು ಇರ್ತಾರೆ ನೋಡಿ, ಅಂದರೆ ರೋಡ್ ಸೈಡಲ್ಲೆಲ್ಲ ಇರ್ತಾರೆ ನೋಡಿ, ನಿಮಗೆ ಗೊತ್ತಿರ್ತದೆ, ಅಂಥವರಿಗೆ ಏನು ಮಾಡಿ ಅಂತ ಹೇಳಿದರೆ ಆದಷ್ಟು ಸಿಹಿ ಪಾನೀಯ ಅಂತ ಹೇಳ್ಕೊಂಡು ಹೇಳ್ತಾರೆ, ಅಂದರೆ ಶರಬತ್ತು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಮನೆಯಲ್ಲೇ ತಯಾರಿಸಿಕೊಂಡು ಯಾವುದೇ ಜ್ಯೂಸ್ ಆದರೂ ಕೂಡ ಪರವಾಗಿಲ್ಲ ಆಯಿತಾ, ಆ ಜ್ಯೂಸನ್ನು ಹೋಗಿ ಆ ಬಡ ಮಕ್ಕಳಿಗೆ, ತುಂಬ ಬಡವರಿರ್ತಾರೆ ನೋಡಿ, ಅಂಥವರಿಗೆ ಕೊಟ್ಟು ಬಂದರೆ ಉಂಟಲ್ಲ, ನಿಮ್ಮ ಮಕ್ಕಳಿಗೆ ಡಾಕ್ಟರ್ ಹತ್ರ ಗುಣ ಆಗದಿರುವ ಕಾಯಿಲೆ ಕೂಡ ಈ ಥರ ಕೆಲಸ ಮಾಡಿದರೆ ಗುಣ ಆಗ್ತದೆ. ಇದರಿಂದ ಉಂಟಲ್ಲ ನಿಮ್ಮ ನಿಮ್ಮ ಪಿತೃಗಳಿಗೆ ಸಂತೋಷ ಆಗ್ತದೆ. ಯಾಕೆ ಇವಾಗ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಿಮ್ಮ ಹತ್ರ ಏನೋ ತಪ್ಪಾಗಿದೆ ಆಯಿತಾ, ನೀವು ಏನೋ ಮಾಡಲಿಕ್ಕೆ ಹೋಗಿ ಏನೋ ಆಗಿದೆ, ಅಥವಾ ನಿಮಗೆ ವಿಷಯನೇ ಗೊತ್ತಿರಲಿಲ್ಲ ಆಯಿತಾ, ಅಂದರೆ ವಿಷಯ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದರೆ ಅದಕ್ಕೆ ಕ್ಷಮೆ ಇಲ್ಲ, ಗೊತ್ತಿಲ್ಲದೆ ಮಾಡಿದರೆ ಕ್ಷಮೆ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಇವಾಗ ನಿಮಗೆ ಅಕಸ್ಮಾತು ಈ ವಿಷಯ ಗೊತ್ತಿರಲಿಲ್ಲ, ಯಾರ ಮನೆಯಲ್ಲಿ ತಿನ್ನಬಾರ್ದು ಈ ಪಿತೃಪಕ್ಷದಲ್ಲಿ, ಅಥವಾ ಯಾರ ಮನೇಲಿ ನೀರು ಕುಡಿಬಾರ್ದು ಅಂತ ಹೇಳ್ಕೊಂಡು ಗೊತ್ತಿಲ್ಲ ಅಂತ ಹೇಳ್ಕೊಂಡು ಇರುವ, ಅಥವಾ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ಕೊಂಡಿರುವ ಮಕ್ಕಳಂತಲ್ಲ, ದೊಡ್ಡವರಿಗೂ ಕೂಡ. ಅದರ ಜೊತೆಗೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಉಂಟು, ನಿಮಗೆ ಈ ಪಿತೃಪಕ್ಷದ ಸಮಯದಲ್ಲಿ ಪಾತ್ರೆಗಳೆಲ್ಲ ಜಾಸ್ತಿ ಬೀಳುವ ಶಬ್ದ ಆಗ್ತಾ ಉಂಟು, ಮತ್ತು ನಿಮಗೆ ಪಿತೃಗಳು ಕನಸಲ್ಲಿ ಬರ್ತಾ ಇದ್ದಾರೆ, ಅಂದರೆ ನಿಮಗೆ ಏನು ನನಗೆ ಏನು ಕೊಡಲಿಲ್ಲ ಅಂತ ಹೇಳ್ಕೊಂಡು ಕೆಲವರು ಕೇಳ್ತಾರೆ. ಮತ್ತು ನಿಮ್ಮ ಹತ್ರ ಗೊತ್ತಿಲ್ಲದೆ ಏನಾದರೂ ತಪ್ಪಾಗಿರಬಹುದು, ಅದು ನಿಮ್ಮ ಪಿತೃಗಳಿಗೆ ಇಷ್ಟ ಆಗದೆ ಇರ್ಬೋದು. ಅಂಥವರಿಗೆ ಎಂತ ಆಗಬೇಕು, ನಿಮಗೆ ಒಂದು ವೇಳೆ ಮನಸ್ಸಲ್ಲಿ ಈ ಥರ ಅನುಮಾನ ಇದ್ದರೆ, ಅಂದರೆ ನಮಗೆ ಏನಾದರೂ ತೊಂದರೆ ಆಗಬಹುದೇನೋ, ನಾವು ಸರಿಯಾಗಿ ನಮ್ಮ ಪಿತೃಗಳ ಇದು ಕೆಲಸ ಮಾಡಲಿಲ್ಲ ಅಥವಾ ಆರೈಕೆ ಮಾಡಲಿಲ್ಲ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಯಾವುದೇ ಇದ್ರೂ ಕೂಡ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಈ ಪಿತೃಪಕ್ಷದ ಸಮಯದಲ್ಲಿ ನೀವು ಯಾವ ದಿವಸ ಬೇಕಾದರೂ ಮಾಡ್ಬೋದು. ಇನ್ನೂ ಕೂಡ ಸ್ವಲ್ಪ ದಿನ ಬಾಕಿ ಉಂಟು ಆಯಿತಾ, ಆ ಕಾರಣಕ್ಕೆ ಹೇಳಿದ್ದು. ಈ ಥರ ನೀವೆಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಗೋಧಿಯಿಂದ ಮಾಡಿದ ಯಾವ ವಸ್ತು ಬೇಕಾದ್ರೂ ತಗೊಳ್ಳಿ. ನೀವು ಗೋಧಿದು ದೋಸೆ ಬೇಕಾದರೆ ಮಾಡಬಹುದು ಅಥವಾ ಚಪಾತಿ ಕೂಡ ಮಾಡಬಹುದು. ಅದಕ್ಕೆ ಎಂತ ಮಾಡಿ ಅಂತ ಹೇಳಿದರೆ, ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ, ಗೋಧಿಯಲ್ಲಿ ಮಾಡಿದ ವಸ್ತುವಿಗೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ, ಅದಕ್ಕೆ ಕಪ್ಪು ಎಳ್ಳು ಬರ್ತದಲ್ಲ, ಆ ಕಪ್ಪು ಎಳ್ಳನ್ನು ಹಾಕಿ ಚಂದ ಮಾಡಿ ಅದನ್ನು ಇದು ಮಾಡಿ, ಅಂದರೆ ಈ ಥರ ಪುಡಿ ಮಾಡಿ ನಿಮ್ಮ ಕೈಯಲ್ಲಿ. ಆವಾಗ ನೀವು ಮಾಡುವಾಗನೂ ಎಣಿಸ್ಬೇಕು ಏನಂತ ಹೇಳಿದರೆ, ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಹೇಳ್ಕೊಂಡು ನೀವು ಕೇಳಬೇಕು. ಜೊತೆಗೆ ನಿಮ್ಮ ಪಿತೃಗಳಿಗೆ ಕೂಡ ಮೋಕ್ಷ ಸಿಗಬೇಕಲ್ಲ, ನೀವು ಮಾಡಿದ ತಪ್ಪಿಂದ ನಿಮ್ಮ ಪಿತೃಗಳು ಅನುಭವಿಸಬಾರ್ದಲ್ವ, ಆ ಕಾರಣಕ್ಕೆ ಅವರು ಖುಷಿಯಾಗಿದ್ದರೆ, ಅಲ್ಲಿ ಪಿತೃಗಳು ಖುಷಿಯಾಗಿದ್ದರೆ ಇಲ್ಲಿ ನೀವು ಖುಷಿಯಾಗಿರ್ತೀರ, ಆ ಕಾರಣಕ್ಕೆ ಹೇಳಿದ್ದು. ಆ ಥರ ನಿಮ್ಮಿಂದ ಏನಾದರೂ ತಪ್ಪಾದರೆ ಈ ಮೂರು ವಸ್ತು, ಗೋಧಿ, ಹಾಲು ಮತ್ತು ಎಳ್ಳನ್ನು ಚಂದ ಮಾಡಿ ಇದು ಮಿಕ್ಸ್ ಮಾಡಿಕೊಂಡು ಒಂದು ಎಲೆ ಆಯಿತಾ, ಮತ್ತು ಪ್ಲೇಟಲ್ಲಿ ಯಾವ ಕಾರಣಕ್ಕೂ ಕೂಡ ಇಡಲಿಕ್ಕೆ ಹೋಗಬೇಡಿ, ಬಾಳೆ ಎಲೆಯಲ್ಲಿ ಈ ಮಿಕ್ಸ್ ಮಾಡಿದ ವಸ್ತುಗಳನ್ನು ಹಾಕಿ ಆಯಿತಾ. ಹಾಕಿ ಉಂಟಲ್ಲ, ಎಲ್ಲಿ ಕಾಗೆ ಉಂಟು ನೋಡಿ, ಕಾಗೆಗಳಿಗೆ ಇಟ್ಟು ಬನ್ನಿ. ನನಗೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ ಏನಂತ ಹೇಳಿದ್ರೆ, ಕಾಗೆ ನಮಗೆ ಕಡೆ ಸಿಗುವುದಿಲ್ಲ, ಎಲ್ಲೂ ಕೂಡ ಕಾಗೆಯೇ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂಥವ್ರು ಎಂತ ಮಾಡಿ ಅಂತ ಹೇಳಿದ್ರೆ, ಇವಾಗ ನಾನು ಹೇಳಿದ್ದು ಆಯಿತಾ, ಹಸುಗಳಿಗೆ ಕೊಡೋದು ಬೇಡ, ಹಸುಗಳಿಗೆ ಕೊಡ್ತಾರೆ ಆಯಿತಾ, ಅಂದರೆ ದೊಡ್ಡವರಿಗೆ ಇಟ್ಟ ಆ ವಸ್ತು ಆಹಾರವನ್ನು ಉಂಟಲ್ಲ, ಅದನ್ನು ಹಸುಗಳಿಗೆ, ಕಾಗೆ ಇಲ್ಲ ಅಂತ ಹೇಳಿದ್ರೆ ಹಸುಗಳಿಗೆ ಕೊಡ್ತಾರೆ. ಆದರೆ ಇದನ್ನು ಮಾತ್ರ ಹಸುವಿಗೆ ಕೊಡೋದು ಬೇಡ. ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ, ನಾಯಿ ಎಲ್ಲಾದರೂ ಇದ್ರೆ ಉಂಟಲ್ಲ, ನಾಯಿಗಳಿಗೆ ಈ ವಸ್ತುವನ್ನು ಇಟ್ಟು ಬನ್ನಿ. ಅಂದರೆ ನಾನು ಹೇಳಿದ್ದುಂಟಲ್ಲ, ಅದು ಗೋಧಿಯಿಂದ ಮಾಡಿದ ಯಾವುದಾದ್ರೂ ವಸ್ತು ಆಯಿತಾ, ಅದಕ್ಕೆ ಸ್ವಲ್ಪ ಹಾಲು ಮತ್ತು ಕಪ್ಪು ಎಳ್ಳನ್ನು ಹಾಕಿ ಅದನ್ನು ನಾಯಿಗೆ ಕೊಟ್ಟು ಬಂದರೆ ನಿಮ್ಮ ಇದು ಏನಾದರೂ ತಪ್ಪಾಗಿದ್ದರೆ, ನಿಮ್ಮಿಂದ ಅಕಸ್ಮಾತ್ತಾಗಿ ತಿಳಿದೋ ತಿಳಿಯದೋ ಯಾವುದೋ ತಪ್ಪಾಗಿದ್ರೆ ಉಂಟಲ್ಲ, ಅದು ನಿಮಗೆ ಕ್ಷಮೆ ಸಿಗ್ತದೆ ಮತ್ತು ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗ್ತದೆ. ಮತ್ತು ಇದರಿಂದ ಪಿತೃಗಳು ಕೂಡ ಖುಷಿ ಪಡ್ತಾರೆ. ನೀವು ಮಾಡಿದ್ದುಂಟಲ್ಲ, ನೀವು ಎಷ್ಟೇ ಐಟಮ್ ಮಾಡಿ ಮನೆಯಲ್ಲಿ ಮಾಡಿಕೊಂಡು ಮಾಡಿಕೊಂಡು ಪಿತೃಗಳಿಗೆ ಬಡಿಸಿದ್ರು ಕೂಡ, ಅಂದರೆ ನೀವು ಫೋಟೋದ ಮುಂದೆ ಬಳಸಲಿ ಅಥವಾ ಎಲ್ಲೇ ಇರಲಿ, ಅದನ್ನು ಪಿತೃಗಳು ಬಂದು ತಿಂದು ಹೋಗುವುದಿಲ್ಲ ಆಯಿತಾ. ಪಿತೃಗಳು ಯಾವ ರೀತಿಯಲ್ಲಿ ತಿಂತಾರೆ ಅಂತ ಹೇಳಿದ್ರೆ, ಒಂದೇ ಕಾಗೆಯ ರೂಪದಲ್ಲಿ ಬಂದು ತಿಂತಾರೆ, ಇಲ್ದಿದ್ರೆ ಹಸುವಿನ ರೂಪದಲ್ಲಿ, ಇಲ್ಲ ನಾಯಿಯ ರೂಪದಲ್ಲಿ, ಹೀಗೆ ಯಾವುದಾದ್ರೂ ಪ್ರಾಣಿಗಳ ರೂಪದಲ್ಲಿ ಬಂದು ತಿಂದ್ಕೊಂಡು ಹೋಗಿ ನಿಮಗೆ ಆಶೀರ್ವಾದ ಕೊಡ್ತದೆ ಆಯಿತಾ. ಅದನ್ನು ಬಿಟ್ಕೊಂಡು ಉಂಟಲ್ಲ, ಮತ್ತು ಬಡವರಿಗೆ ಕೊಟ್ಟರು ಕೂಡ ನಿಮಗೆ ಪಿತೃಗಳಿಗೆ ತುಂಬ ಖುಷಿ ಪಡ್ತಾರೆ ಆಯಿತಾ. ತುಂಬ ಅತಿಯಾದ ಬಡವರು ಇರ್ತಾರೆ ನೋಡಿ, ಅಂಥವರಿಗೆ ಕೊಟ್ಟರು ಕೂಡ ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗ್ತದೆ, ಪಿತೃಗಳು ಖುಷಿ ಪಡ್ತಾರೆ. ಆ ಕಾರಣಕ್ಕೆ ಹೇಳಿದ್ದು ಇದನ್ನು ಮಾಡಿ ಅಂತ ಹೇಳ್ಕೊಂಡು.
ಮತ್ತೊಂದು ಏನು ಅಂತ ಹೇಳಿದರೆ, ವರ್ಷ ಪೂರ್ತಿ ನಿಮಗೆ ಯಾವುದು ಇಷ್ಟ, ನಿಮ್ಮ ಮಕ್ಕಳಿಗೆ ಯಾವುದು ಇಷ್ಟ, ನಿಮ್ಮ ಹೆಂಡತಿಗೆ ಯಾವುದು ಇಷ್ಟ, ನಿಮ್ಮ ಗಂಡನಿಗೆ ಯಾವುದು ಇಷ್ಟ ಅಂತ ಹೇಳ್ಕೊಂಡು ಪ್ರತಿ ದಿನ ನೀವು ಮಾಡಿ ಮಾಡಿ ಊಟ ಮಾಡ್ತೀರ. ಈ 15 ದಿವಸದಲ್ಲಿ ಯಾವುದಾದ್ರೂ ಒಂದು ದಿವಸ ಮಾತ್ರ, ಆಯಿತಾ, ಪ್ರತಿ ದಿವಸ ಮಾಡಬೇಕಂತ ಇಲ್ಲ, 15 ದಿವಸದಲ್ಲಿ ಒಂದು ದಿವಸ ಮಾತ್ರ ನಿಮ್ಮ ಅಂದರೆ ತೀರ್ಕೊಂಡಿರ್ತಾರಲ್ಲ ಅವರಿಗೆ ಯಾವುದು ವಸ್ತು ಇಷ್ಟ ನೋಡಿ, ಯಾವ ಆಹಾರ ಇಷ್ಟ ನೋಡಿ, ಆ ಆಹಾರವನ್ನು ಮಾಡಿ ಉಂಟಲ್ಲ ನೀವು ನಾಯಿ ಅಥವಾ ಕಾಗೆಗೆ ಕೊಟ್ಟರೆ ಕೂಡ ನಿಮಗೆ ಒಳ್ಳೆಯದಾಗ್ತದೆ. ನಾನು ನಾಯಿ ಮತ್ತು ಕಾಗೆ ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಕೆಲವರು ನಾನ್ ವೆಜ್ ತುಂಬ ಇಷ್ಟಪಟ್ಟಿರ್ತಾರೆ, ಆಯಿತಾ, ಅವರವರು ಇಷ್ಟ, ಅವರು ಯಾವುದು ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಹೇಳ್ಕೊಂಡಿಲ್ಲ. ಕೆಲವರ ಮನೆಯಲ್ಲಿ ನಾನ್ ವೆಜ್ ತಿನ್ನುವವರು ಇರ್ತಾರೆ, ಕೆಲವರ ಮನೆಯಲ್ಲಿ ವೆಜಿಟೇರಿಯನ್ ಇರ್ತಾರೆ, ಆಯಿತಾ. ನೀವು ಒಂದು ವೇಳೆ ನಾನ್ ವೆಜ್ ತಿನ್ನೋದಿಲ್ಲ, ವೆಜಿಟೇರಿಯನ್ ಅಂತ ಹೇಳಿದ್ರೆ ನೀವು ಹಸುಗೆ ಬೇಕಾದರೆ ಕೊಡ್ಬೋದು. ಇದೆಲ್ಲ ಆಗಿದ್ರೆ ನಾನ್ ವೆಜ್ ಎಲ್ಲ ತಿನ್ನೋದಾದ್ರೆ ಉಂಟಲ್ಲ ಕಾಗೆಗಳಿಗೆ ಅಥವಾ ನಾಯಿಗಳಿಗೆ ಕೊಡ್ಬೋದು, ಆಯಿತಾ. ಹೀಗೆ ಮಾಡಿದರೂ ಕೂಡ ಉಂಟಲ್ಲ ನಿಮ್ಮ ಪಿತೃಗಳು ಅಂದರೆ ನಿಮ್ಮ ಮನೆಯಲ್ಲಿ ತೀರ್ಕೊಂಡವರೆಲ್ಲ ತುಂಬ ಖುಷಿ ಪಡ್ತಾರೆ, ಅವರ ಆಶೀರ್ವಾದ ಸದಾ ನಿಮ್ಮ ತಲೆ ಮೇಲೆ ಇರ್ತದೆ ಅಂತ ಹೇಳಿ. ದೇವರ ಆಶೀರ್ವಾದಕ್ಕಿಂತ ಈ ಪಿತೃಪಕ್ಷದಲ್ಲಿ ನಮಗೆ ಹಿರಿಯರ ಆಶೀರ್ವಾದ ಅಂದರೆ ಪಿತೃಗಳ ಆಶೀರ್ವಾದ ನಮಗೆ ತುಂಬ ಮುಖ್ಯ. ಅವರು ಮನಸ್ಸು ಮಾಡಿದರೆ ಉಂಟಲ್ಲ, ಪಿತೃಗಳು ಮನಸ್ಸು ಮಾಡಿದರೆ ನಮ್ಮನ್ನು ನಾವು ಮೇಲ್ಗಡೆ ಕೂಡ ಹೋಗ್ತೇವೆ, ಅಥವಾ ಅವರಿಗೆ ನಾವು ಮನಸ್ಸಿಗೆ ನೋಯಿಸಿದರೆ ಅಥವಾ ತಪ್ಪು ತಪ್ಪು ಕೆಲಸ ಮಾಡಿದ್ರೆ ಉಂಟಲ್ಲ ಕೆಳಗಡೆ ಕೂಡ ಬೀಳುವ ಸಾಧ್ಯತೆ ಇರ್ತದೆ. ಅದು ಎರಡೂ ಕೂಡ ನಮ್ಮ ಪಿತೃಗಳ ಕೈಯಲ್ಲಿ ಉಂಟು. ನಾವು ಒಳ್ಳೆಯದಾಗೋದು ಕೂಡ ಅವರೇ ಮಾಡೋದು, ಕೆಟ್ಟದಾಗೋದು ಕೂಡ ಅವರೇ ಮಾಡೋದು. ಆ ಕಾರಣಕ್ಕೆ ಈ 15 ದಿವಸದಲ್ಲಿ ನಾನು ಹೇಳಿದ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು ಸುಮ್ಮನೆ ಅನಾವಶ್ಯಕ ನೀವು ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇದು ಇಷ್ಟು ಮಾಹಿತಿಗಳನ್ನು ನಾನು ತಿಳ್ಕೊಂಡೇ ನಾನು ಹೇಳ್ತಾ ಇರೋದು, ಆಯಿತಾ. ನಾವು ತಿಳ್ಕೊಂಡೇ ಹೇಳ್ತಾ ಇರೋದು. ನಿಮಗೆ ಬೇಕಾದರೆ ನಿಮಗೆ ಅಷ್ಟು ಅನುಮಾನ ಇದ್ದರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ನಿಮಗೆ ಎಲ್ಲದೂ ಸಿಗ್ತದೆ. ಪ್ರತಿಯೊಂದು ಪಿತೃಗಳ ಬಗ್ಗೆ ಕೇಳಿದ್ರೆ ಉಂಟಲ್ಲ ನಿಮಗೆ ಯಾವ ವಿಷಯದ ಬಗ್ಗೆ ಬೇಕಾದರೂ ಗೂಗಲಲ್ಲಿ ಸಿಗ್ತದೆ. ಆಮೇಲೆ ನಿಮಗೆ ಹೇಗೆ ಗೊತ್ತುಂಟು, ನಿಮಗೆ ಹೇಗೆ ಗೊತ್ತುಂಟು ಅಂತ ಹೇಳ್ಕೊಂಡು ಕೇಳ್ತಾರಲ್ಲ, ನಾನು ತುಂಬ ಜನ ಗೂಗಲೆಲ್ಲ ಸರ್ಚ್ ಮಾಡ್ಕೊಂಡೆಲ್ಲ ನೋಡೋದಿಲ್ಲ. ಅಂದರೆ ಇಂಥದ್ದು ವಿಷಯದಲ್ಲಿ ಈ ಥರ ಯೂಟ್ಯೂಬಲ್ಲಿ ಯಾರಾದರೂ ಹೇಳಿದರೆ ಉಂಟಲ್ಲ ಅದನ್ನು ಅವರು ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಅದನ್ನು ನೀವು ಅರ್ಥ ಮಾಡಿಕೊಳ್ಳೋಕ್ಕಿಂತ ನಾವು ಹೀಗೆ ಹೇಳುವಾಗ ಉಂಟಲ್ಲ ನಿಮ್ಮ ಎದುರುಗಡೆನೇ ಕೂತು ಹೇಳಿದಾಗ ಎಣಿಸ್ತಲ್ವ, ಆವಾಗ ನಿಮಗೆ ಸ್ಪಷ್ಟವಾಗಿ ಸರಿಯಾಗಿ ಅರ್ಥ ಆಗ್ತದೆ. ಆ ಕಾರಣಕ್ಕೆ ನಾನು ಸರಿಯಾಗಿ ನೋಡಿ ಎಲ್ಲ ಕ್ರಮವನ್ನು ಬರೆದುಕೊಂಡು ಉಂಟಲ್ಲ ಅದನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿಕೊಟ್ಟಿದ್ದೇನೆ ಮಾಹಿತಿ, ಆಯಿತಾ, ಈ ತಪ್ಪನ್ನು ಮಾಡಬೇಡಿ ಅಂತ. ಅಕಸ್ಮಾತ್ ಈ ವರ್ಷ ಈ ವಿಡಿಯೋ ನೋಡಿದೆ ಮುಂದಿನ ವರ್ಷ ನೋಡಿದರೂ ಕೂಡ ಉಂಟಲ್ಲ, ನೀವು ಈ ವರ್ಷ ಅಕಸ್ಮಾತ್ ತಪ್ಪಾಗಿದ್ದು ಆಗಿ ಹೋಯಿತು, ತಪ್ಪಾಗಿದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ನಾನು ಹೇಳಿಕೊಟ್ಟಿದ್ದೇನೆ. ಆ ಥರ ಮಾಡಿ, ಇಲ್ಲ ಅಂತ ಹೇಳಿದರೆ ಮುಂದಿನ ವರ್ಷದಿಂದ ಯಾರು ಕೂಡ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಪಿತೃಗಳು ನಿಮಗೆ ಮುಖ್ಯ, ಆಮೇಲೆ ಬೇರೆಯವರ ಮನೆಯವರು. ನಿಮ್ಮ ಕುಲದೇವರು ನಿಮಗೆ ಹೇಗೆ ಮುಖ್ಯನೋ ಹಾಗೆ ನಿಮ್ಮ ಮನೆಯಲ್ಲಿರುವ ಪಿತೃಗಳು ನಿಮಗೆ ಮುಖ್ಯ, ಆಯಿತಾ. ಆಮೇಲೆ ಬೇರೆಯವ್ರನ್ನು ಉದ್ಧಾರ ಮಾಡಲಿಕ್ಕೆ ಹೋಗಿ ನೀವು ಹೊಂಡಕ್ಕೆ ಬೀಳಬೇಡಿ ಅಂತ ಹೇಳ್ಕೊಂಡು ಹೇಳ್ತಾ ಇರೋದು. ಇಷ್ಟು ಹೇಳಿದ ನಂತರ ಕೂಡ ಮಾಡೋದು ಬಿಡೋದು ನಿಮ್ಮ ನಿಮಗೆ ಬಿಟ್ಟಿದ್ದು, ಆಯಿತಾ. ನಾನು ಯಾರಿಗೂ ಕೂಡ ಒತ್ತಾಯ ಮಾಡೋದಿಲ್ಲ, ನೀವು ಮಾಡಲೇಬೇಕು ಅಂತ ಹೇಳ್ಕೊಂಡು ಯಾರಿಗೂ ಕೂಡ ಒತ್ತಾಯ ಮಾಡೋದಿಲ್ಲ.
ಅದೆಲ್ಲ ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮತ್ತು ಆದಷ್ಟು ಜನರಿಗೆ, ಅಂದರೆ ನಿಮಗೆ ಗೊತ್ತಿದ್ದರೆ ಯಾರಾದರೂ ಈ ಪಿತೃಪಕ್ಷದ ಸಮಯದಲ್ಲಿ ಬೇರೆಯವ್ರ ಮನೆಗೆ ಊಟಕ್ಕೆ ಹೋಗ್ತಾರೆ ಹಾಗೆ ಹೀಗೆ ಎಲ್ಲ ಗೊತ್ತಿದ್ದರೆ ಉಂಟಲ್ಲ, ಅಂಥವರು ದಯವಿಟ್ಟು ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.